Hello everyone, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾವು ಬೆಳಗಾವಿಯಲ್ಲಿರುವಂತಹ ಫೇರ್ಫೀಲ್ಡ್ ಮ್ಯಾರಿಯಟ್ನಲ್ಲಿ ಈಗ ಬ್ರೇಕ್ಫಾಸ್ಟ್ಗೆ ಅಂತ ಹೋಗ್ತಾ ಇದ್ದೀವಿ. ಸೊ ಬ್ರೇಕ್ಫಾಸ್ಟ್ಗೆ ಎಷ್ಟು ಐಟಮ್ ಇದೆ, ಏನಿದೆ, ಹೇಗೆ ಅರೇಂಜ್ ಮಾಡಿದ್ದಾರೆ ಹೇಳೋದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಳ್ತಾ ಹೋಗೋಣ ಅಲ್ವಾ? ಸ್ಟಾರ್ಟ್ ಮಾಡೋಣ. ಆ್ಯಕ್ಚುಲಿ ಫ್ರೆಂಡ್ಸ್, ಇವತ್ತು ನೀವು ಸ್ಟಾರ್ ಹೋಟೆಲ್ನಲ್ಲಿ ಬ್ರೇಕ್ಫಾಸ್ಟ್ ಹೇಗಿರುತ್ತೆ ಹೇಳೋದನ್ನು ಲೈಟಾಗಿ ನೋಡ್ಕೊಳ್ಬೋದು. ಆ್ಯಕ್ಚುಲಿ ತುಂಬಾ ಖುಷಿ ಆಯಿತು ನಮಗಂತೂ. ಅದರಲ್ಲೂ ಆ್ಯಂಬಿಯನ್ಸ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ಲೈಟಾಗಿ ಮ್ಯೂಸಿಕ್ ಇರುತ್ತೆ ಮತ್ತು ಬೇರೆ ಬೇರೆ ವೆರೈಟಿ ಆ್ಯಕ್ಚುಲಿ 60+ ಐಟಮ್ಸ್ಗಳು ಇಲ್ಲಿದ್ವು ಬೆಳಗ್ಗಿನ ಬ್ರೇಕ್ಫಾಸ್ಟ್ಗೆ. ಮತ್ತು ಲೈವ್ ಕೌಂಟರ್ ಕೂಡ ಇರುತ್ತೆ. ಎಲ್ಲ ರೀತಿ ಯೋಗಟ್ಗಳು, ಸಲಾಡ್ಸ್ಗಳು, ಹಾಗೆ ಈ ರೀತಿ ಇಡ್ಲಿ, ಸಾಂಬಾರ್, ಉಪ್ಮಾ, ಪೋಹ, ಪೂರಿ ಭಾಜಿ, ಮತ್ತು ನಾವು ಏನೇನೆಲ್ಲ ಮಾಡ್ತೀವಿ ಅಲ್ವಾ, ಎವ್ರಿಥಿಂಗ್ ಇಲ್ಲಿದೆ. ಸೊ ಬೇರೆ ಬೇರೆ ರೀತಿ ಕೇಕ್ಗಳು ಮತ್ತು ಬ್ರೆಡ್ಗಳು, ಮಫಿನ್ಸು, ಯಪ್ಪ ಎಷ್ಟೊಂದು ಐಟಮ್ಗಳು ಫ್ರೆಂಡ್ಸ್. ಫಸ್ಟ್ ನಾವು ಒಂದು ರೌಂಡು ಎಲ್ಲ ಏನೇನೆಲ್ಲ ಐಟಮ್ಗಳು ಇವೆ ಹೇಳೋದನ್ನು ನೋಡ್ತಾ ಬಂದ್ವಿ. ಆಮೇಲೆ ಎಲ್ಲದನ್ನೂ ಆ್ಯಕ್ಚುಲಿ ಟ್ರೈ ಮಾಡಿದ್ದೀವಿ. ತುಂಬಾ ಚೆನ್ನಾಗಿತ್ತು. ಆಸಮ್ ಬ್ರೇಕ್ಫಾಸ್ಟ್ ಅಂತ ಹೇಳ್ಬೋದು. ವಾವ್, ನೋಡಿ ವಡ ನೋಡಿದ್ರೇ ತಿನ್ಬೇಕಂತ ಟೆಂಪ್ಟ್ ಆಗ್ತಾ ಇರ್ಬೋದು ಅಲ್ವಾ ಫ್ರೆಂಡ್ಸ್? ಹೌದು ಅಂತಾದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇದೆಲ್ಲ ನೋಡಿ ಈಗ ಒನ್ ಬೈ ಒನ್ ನೋಡ್ತಾ ಹೋಗ್ತಾ ಇದ್ದೀರಿ. ಪೋಹ ಆಯಿತು, ವಡ ಆಯಿತು, ಉಪ್ಪಿಟ್ಟಾಯಿತು, ಮತ್ತು ಇದು ರೈಸ್ ಖೀರ್ ಕೂಡ ಮಾಡಿದರು. ಆ್ಯಕ್ಚುಲಿ ಇದು ಅಮೇಝಿಂಗ್ ಟೇಸ್ಟ್ ಇತ್ತು ರೈಸ್ ಖೀರು. ತುಂಬಾ ಡಿಫ್ರೆಂಟ್ ಆಗಿರುತ್ತೆ ನಾವು ಮಾಡಿರೋದಕ್ಕಿಂತ ಅದು. ಹಾಗೆ ಬೇರೆ ಬೇರೆ ರೀತಿ ಕೇಕ್ಗಳು, ಚಾಕ್ಲೇಟ್ ಕೇಕು, ವೆನಿಲಾ ಕೇಕು, ಈ ರೀತಿ ಬೇರೆ ಬೇರೆ ಕೇಕ್ಗಳು ಇವೆಲ್ಲ ಇದ್ವು, ಮಫಿನ್ಸು ಇದೆಲ್ಲ. ಸೊ ಯಾವ್ದು ತಿನ್ನಬೇಕು ಯಾವ್ದು ಬಿಡಬೇಕು ಅಂತಾನೆ ಗೊತ್ತಾಗ್ತಾ ಇರಲಿಲ್ಲ. ತುಂಬಾ ಚೆನ್ನಾಗಿತ್ತು ಬ್ರೇಕ್ಫಾಸ್ಟು. ಹಾಗೆ ಡೋನಟ್ ಕೂಡ ಇತ್ತು. ಡೋನಟಲ್ಲೂ ಅಷ್ಟೇ ಎರಡು ಥರದ್ದಿತ್ತು, ಚಾಕ್ಲೇಟ್ ಮತ್ತು ಈ ರೀತಿ ಪ್ಲೇನ್ ಡೋನಟ್ಸ್ಗಳು. ಹಾಗೆ ಮತ್ತು ಈ ಕಡೆಗೆ ನೀವು ನೋಡ್ಬೋದು ಕ್ರೋಸಂಟ್ ಕೂಡ ತುಂಬಾ ಚೆನ್ನಾಗಿತ್ತು. ಅದರಲ್ಲೂ 2 ಟೈಪ್ಸ್ ಇತ್ತು ಅದರಲ್ಲಿ. ಮತ್ತು ಬೇರೆ ಬೇರೆ ರೀತಿ ಸ್ಪ್ರೌಟ್ಸ್ಗಳು, ಬೇರೆ ಬೇರೆ ರೀತಿ ಹಣ್ಣುಗಳು, ಸಲಾಡ್ಸ್ಗಳು. ಇದು ನೋಡಿ ಯೋಗಟಲ್ಲಿ ಕೂಡ ಕಿವಿ ಫ್ರೂಟ್ ಯೋಗಟ್ ಮತ್ತು ಸ್ಟ್ರಾಬೆರಿ ಯೋಗಟ್ ಇದೆಲ್ಲ ಇತ್ತು. ಬೇರೆ ಬೇರೆ ರೀತಿ ಸಲಾಡ್ಸ್ಗಳು. ಸೊ ಯಾವ್ದು ತಿನ್ನೋದು ಅಲ್ವಾ ತುಂಬ. ಮತ್ತು ಸೀರಿಯಲ್ಸ್ ಇತ್ತು, ಮತ್ತು ಎಲ್ಲ ಡ್ರೈ ಫ್ರೂಟ್ಸ್ಗಳಿದ್ವು. ತುಂಬಾ ಚೆನ್ನಾಗಿತ್ತು. ಖಂಡಿತ ನೀವು ಒಮ್ಮೆ ಇಲ್ಲಿ ಫೇರ್ಫೀಲ್ಡ್ ಮ್ಯಾರಿಯಟ್ನಲ್ಲಿ ಬ್ರೇಕ್ಫಾಸ್ಟನ್ನು ಟ್ರೈ ಮಾಡ್ಬೋದು. ಹಾಗೆ ಈ ರೀತಿ ನೋಡಿ ಬಾಯ್ಲ್ಡ್ ಪೀಸ್ ಮತ್ತು ಕಾರ್ನು ಇದೆಲ್ಲ ಇತ್ತು. ಹೇಳೋಕ್ಕೋದ್ರೆ ತುಂಬಾ ಇದೆ ಫ್ರೆಂಡ್ಸ್. ಜಸ್ಟ್ ನಾವು ಇನ್ಮೇಲೆ ನೋಡ್ತಾ ಹೋಗೋಣ ಅಲ್ವಾ.
ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು, ರೆಸಿಪಿಗಳು ಮತ್ತು ಟ್ರಾವೆಲ್ ವ್ಲಾಗ್ಸ್ಗಳು, restaurant review, ಹಳ್ಳಿ ವೀಡಿಯೋಗಳು ಎಲ್ಲದನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಹಾಗೆ ಇವತ್ತಿನ ಬ್ರೇಕ್ಫಾಸ್ಟ್ ಅಂತೂ ವಾವ್, ಫುಲ್ ದಿಲ್ ಖುಷ್ ಫ್ರೆಂಡ್ಸ್, ತುಂಬಾ ಚೆನ್ನಾಗಿತ್ತು. ಆ್ಯಕ್ಚುಲಿ ನೀವು ಯಾರಾದರೂ ಬೆಳಗಾವಿಗೆ ಹೋದರೆ ಇಲ್ಲಿ ಟ್ರೈ ಮಾಡ್ಬೋದು ಬ್ರೇಕ್ಫಾಸ್ಟನ್ನು, ತುಂಬಾ ಚೆನ್ನಾಗಿತ್ತು. ಮತ್ತು ನಮ್ಮದು ರೂಮ್ ಜೊತೆಗೆ ಇದು ಇನ್ಕ್ಲೂಡ್ ಇತ್ತು, ಯಾಕೆಂದರೆ ನಾವು ಇದನ್ನು ಸೇರಿಸ್ಬಿಟ್ಟೆ ಅಂದರೆ ಬುಕ್ ಮಾಡಿದ್ವಿ. ಸೊ ತುಂಬಾ ಟೇಸ್ಟಿಯಾಗಿತ್ತು ಅಂತ ಹೇಳ್ತೀನಿ. ಮತ್ತು ಏನಂದರೆ ಲೈವ್ ಕೌಂಟರ್ ಕೂಡ ಇತ್ತು. ಸೊ ಲೈವ್ ಕೌಂಟರಲ್ಲಿ ನೀವು ಪ್ಯಾನ್ ಕೇಕ್ಸ್ ಹೇಳ್ಬೋದು, ಇಲ್ಲಾಂದರೆ ಮಸಾಲೆ ದೋಸೆ ಥರ ಅದನ್ನೆಲ್ಲ ಹೇಳ್ಬೋದು, ಚಾಟ್ಸ್ ಇದೆಲ್ಲ ಹೇಳ್ಬೋದು, ಮತ್ತು ಎಗ್ ಆಮ್ಲೆಟನ್ನು ನೀವು ಆರ್ಡ್ರ್ ಮಾಡ್ಬೋದು, ಪೂರಿನ ಹೇಳ್ಬೋದು. ಸೊ ನಿಮ್ಗೆ ಏನು ಬೇಕಂದರೆ ಅದನ್ನು ಅವರು ಇಮ್ಮಿಡಿಯೇಟಾಗಿ ಮಾಡಿ ತಂದು ಕೊಡ್ತಾರೆ. ಮತ್ತು ಸ್ಟಾಫ್ ಎಲ್ಲನೂ ಕೂಡ ತುಂಬಾ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು ನಮಗೆ. ಆ್ಯಕ್ಚುಲಿ ನಾವು ಒನ್ ಡೇ ಬೆಳಗಾವದಲ್ಲಿ ಸ್ಟೇ ಮಾಡಿಬಿಟ್ಟು ಆಮೇಲೆ ಮಹಾರಾಷ್ಟ್ರಕ್ಕೆ ಹೋಗಿದ್ವಿ. ಸೊ ಮಹಾರಾಷ್ಟ್ರದಲ್ಲಿ ಕೂಡ ನಾವು ಎಲ್ಲೆಲ್ಲೆಲ್ಲ ಹೋಗಿದ್ವಿ ಹೇಳೋದನ್ನು ಎಲ್ಲ ವೀಡಿಯೋಸ್ಗಳನ್ನು ನೀವು ಈಗಾಗಲೇ ನೋಡಿದ್ದೀರಿ. ಸೊ ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ರೀತಿ ನಾವು ಒಂದೊಂದು ರಜಾದಲ್ಲಿ ಒಂದೊಂದು ಕಡೆ ನಾವು ಟ್ರಾವೆಲ್ ಮಾಡೋದ್ರಿಂದ ಎಲ್ಲ ಕಡೆ ಸುತ್ತಾಡ್ಬೋದು, ಒಂದೇ ಸಲ ಹೆವಿನೂ ಆಗೋದಿಲ್ಲ. ಮತ್ತೇನಂದರೆ ನಮಗೂ ಏಜ್ ಆಗ್ತಾ ಬರುತ್ತೆ ಅಲ್ವಾ? ಸೊ ಅಷ್ಟರೊಳಗಡೆನೆ ನಾವು ಎಲ್ಲ ಕಡೆ ಸುತ್ತಾಡಿಕೊಂಡು ಎಂಜಾಯ್ ಮಾಡಬೇಕು ಅಂತ ನಮ್ಮ ಥಿಯರಿ. ಸೊ ಅದಕ್ಕೋಸ್ಕರ ನಾವು ಒಂದೊಂದು ರಜಾದಲ್ಲಿ ಒಂದೊಂದು ಕಡೆ ಹೋಗ್ತೀವಿ. ಎಲ್ಲಿ ಸುಮಾರು ನಾನು ಹೋಗಿರೋ ಹಾಲಿಡೇಸ್ನಲ್ಲಿ ಹೋಗಿರೋಂಥ ವೀಡಿಯೋಸ್ಗಳನ್ನೆಲ್ಲ ನಾನು ಪೋಸ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಮತ್ತು ಸೃಜನ್ನು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಬಿಟ್ಟು ನೋಡಿ ಈಗ ಆಗಲೇ ಅವನು ಸ್ವಿಮ್ಮಿಂಗ್ ಪೂಲ್ ಹತ್ರ ಹೋಗಿದ್ದಾನೆ. ಯಾಕಂದರೆ ನಾವು ಬೆಳಗ್ಗೆ ಚೆಕ್ಔಟ್ ಮಾಡ್ತಾ ಇದ್ವಿ. ಸೊ ಊರ ಕಡೆ ಹೊರಡ್ತಾ ಇದ್ದೀವಿ ಈಗ ಚೆಕ್ಔಟ್ ಮಾಡಿಬಿಟ್ಟು ನಾವು. ಮತ್ತೇನಂದರೆ ಇವಾಗ ಸುಜಯ್ ಸ್ವಲ್ಪ ಆಮೇಲೆ ಬಂದಿದ್ದ. ಸೊ ಇನ್ನೂ ಅವನು ಬ್ಯಾಟಿಂಗ್ ಮಾಡ್ತಾ ಇದ್ದಾನೆ. ಮತ್ತು ಇಲ್ಲೇ ಹೊರಗಡೆಗೆ ಈ ರೀತಿ ಎಲ್ಲ ಟೀ ಕಾಫಿ ಇದೆಲ್ಲ ಇಲ್ಲೇ ಲೈವ್ ಕೌಂಟರ್ ಅದು ಇಲ್ಲಿದೆ. ಸೊ ಮಳೆ ಬೇರೆ ಬರ್ತಾ ಇತ್ತು ಲೈಟಾಗಿ, ಚೆನ್ನಾಗಿ ಬಿಸಿ ಬಿಸಿಯಾಗಿ ಕುಡಿಯೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ?
ಚಾಯ್ ಬನಾನಕ್ಕೆ.
ಆ್ಯಕ್ಚುಲಿ ಮೇಲ್ಗಡೆ ನಮ್ಮ ರೂಮ್ನಿಂದ ಈ ಕಡೆಗೆ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್, ಇದು ಸ್ವಿಮ್ಮಿಂಗ್ ಪೂಲ್ ವ್ಯೂ. ಸೊ ಅಲ್ಲಿ ಸೃಜನ್ ಸ್ವಿಮ್ಮಿಂಗ್ ಪೂಲ್ಗೆ ಆಗಲೇ ಹೋಗಿದ್ದಾನೆ ಅಂತ ಹೇಳ್ದೆ ಅಲ್ವಾ, ಅವನು ಫುಲ್ ಜೋಶಲ್ಲಿ ಆಡ್ತಾ ಇದ್ದ. ಯಾಕಂದರೆ ನಾವು ಬೆಳಗ್ಗೆ 12 o'clockಗೆ ಚೆಕ್ಔಟ್ ಮಾಡ್ತಾ ಇದ್ವಿ. ಸೊ ಅಷ್ಟರೊಳಗಡೆ ಅವರು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಬಿಟ್ಟು ಪುನಃ ಸ್ವಿಮ್ಮಿಂಗ್ ಪೂಲ್ಗೆ ಹೋಗಿದ್ದಾರೆ. ಜಕೂಸಿ ಕೂಡ ಇದೆ ಇಲ್ಲಿ. ಸೊ ಸ್ವಿಮ್ಮಿಂಗ್ ಪೂಲು, ಜಕೂಸಿ ಎಲ್ಲ ನಾವು ಸಖತ್ತಾಗಿ ಎಂಜಾಯ್ ಮಾಡ್ಬೋದು. ಹಾಗೆ ಜಿಮ್ ಇದೆ, ಮತ್ತು ಉಳಿದಿರೋ ಕೆಲವಷ್ಟು ಗೇಮ್ ಸೆಂಟರ್ಗಳಿವೆ, ಗೇಮಿಂಗ್ ಸೆಂಟರ್. ಸೊ ಅಲ್ಲಿ ಕೂಡ ನೀವು ಟೈಮ್ ಸ್ಪೆಂಡ್ ಮಾಡ್ಬೋದು. ತುಂಬಾ ಇಷ್ಟ ಆಯಿತು ನಮಗೆ. ಸೊ ಈಗ ಸುಜಯ್ ಮತ್ತು ಸೃಜನ್ ಇಬ್ಬರು ಒಂದು ಸ್ವಲ್ಪ ಹೊತ್ತು ನಾವು ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡ್ಕೊಂಡು ಬರ್ತೀವಿ ಹೇಳ್ಕೊಂಡು ಹೇಳ್ತಾ ಇದ್ರು. ಸೊ ಅದಕ್ಕೋಸ್ಕರ ನಾವು ಇಲ್ಲಿ ಬಂದು ಕೂತ್ಕೊಂಡಿದ್ದೀವಿ. ಮತ್ತು ಇದೆಲ್ಲ ಮುಗಿಸ್ಬಿಟ್ಟು ನಾವು ಇವತ್ತು ಇಲ್ಲಿ ಚೆಕ್ಔಟ್ ಮಾಡಿ ಹೊರಡಬೇಕು. ಸೊ ಮಕ್ಳ ಹತ್ರ ಬೇಗ ಬೇಗ ಮುಗಿಸಿ ನಾವು ಹೋಗಬೇಕು ಅಂತ ಹೇಳ್ತಾ ಇದ್ವಿ. ಯಾಕಂದರೆ ಇಲ್ಲಿಂದ ಹೋಗಿ ಪುನಃ ಅವರು ಸ್ನಾನ ಮಾಡಿ ಹೊರಡ್ಬೇಕಲ್ವ. ಸೊ ಅದಕ್ಕೋಸ್ಕರ ಯಾವ ಚಳಿ ಇದ್ದು ಇಲ್ಲಿ ಗಾಳಿ ಚಳಿಯಾಗಿ ಗಡಗುಡ್ತಾ ಇದ್ದೆ. ಹೋಗು ಹೋಗು ಅಲ್ಲಿ ಹಾಕು.
ಸಿಕ್ಕಾಪಟ್ಟೆ ಚಳಿ ಆಗ್ತಿತ್ತು.
ಸ್ನಾನ ಮಾಡ್ಕೊಬಿಡು ಈಗ, ಬಿಸಿ ಬಿಸಿ ನೀರು ಸ್ನಾನ ಮಾಡ್ಕೊ.
ಈಗ ನೆಕ್ಸ್ಟ್ ನೋಡಿ, ನಾವು ಬ್ಯಾಗೆಲ್ಲ ಪ್ಯಾಕ್ ಮಾಡಿಬಿಟ್ಟು ಚೆಕ್ಔಟ್ ಮಾಡೋದಕ್ಕೆ ಅಂತ ಹೇಳಿದ್ದೀವಿ. ಸೊ ಅವ್ರು ಬಂದು ಬ್ಯಾಗೆಲ್ಲ ಕಲೆಕ್ಟ್ ಮಾಡಿ ತೊಗೊಂಡೋಗಿ ನಮ್ಮ ಲಗೇಜನ್ನೆಲ್ಲ ಕಾರ್ಗೆ ಲೋಡ್ ಮಾಡ್ತಾರೆ. ಹಾಗೆ ಚೆಕ್ಔಟ್ ಪ್ರೊಸೆಸ್ ಎಲ್ಲ ರಾಜು ಅವರು ಈಗ ಮಾಡ್ತಾ ಇದ್ದಾರೆ. ಸೊ ಇಲ್ಲಿಂದ ಈಗ ನಾವು ಹೊರಡ್ತಾ ಇದ್ದೀವಿ. ಮತ್ತು ಈಗಾಗಲೇ ನಾನು ಮಹಾರಾಷ್ಟ್ರದೆಲ್ಲ ಕೆಲವಷ್ಟು ಒಳ್ಳೊಳ್ಳೆ ಪ್ಲೇಸ್ಗಳಿಂದ ವೀಡಿಯೋ ಎಲ್ಲ ಹಾಕಿದ್ದೀನಿ. ಅದನ್ನು ಕೂಡ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಡಿಸ್ಕ್ರಿಪ್ಷನಲ್ಲಿ ಆ ಲಿಂಕನ್ನು ಕೂಡ ಹಾಕ್ತೀನಿ. ಈಗ ನೋಡಿ, ಇಲ್ಲಿಂದ ಹೊರಡ್ತಾ ಇದ್ದೀವಿ ಫ್ರೆಂಡ್ಸ್. ಮತ್ತು ಇವತ್ತಿನ ಈ ವ್ಲಾಗ್ ಇಷ್ಟ ಆಗಿದ್ದರೆ ನಿಮಗೆ ಗೊತ್ತೇ ಇದೆ ಅಲ್ವಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳನ್ನೆಲ್ಲ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ ಇಷ್ಟ ಆಗಿದ್ದರೆ. ಮತ್ತು ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.